ಎಲ್ರಿಗೂ ನಮಸ್ಕಾರ. ಇವತ್ತು ಈಗ ಜಸ್ಟು ಅವ್ರ ಮಗವ್ರ ಬಗ್ಗೆ ವಿಡಿಯೋ ನೋಡಿದ್ರಿ ಅರವಿಂದೋಗೆ. ಅವ್ರ ತಂದೆ ಏನು ಇವತ್ತು ಅರ್ಚನಾ ಫಾರಮ್ ಒಂದು ಹದಿನಾರು ಎಕರೆಯಲ್ಲಿ ಒಂದು ಸ್ವರ್ಗ ಕ್ರಿಯೇಟ್ ಮಾಡಿದ್ದಾರೆ. ಆದರೂ ನಿರ್ಮಾತರು ಇವರು ಅಪ್ಪ, ಮಕ್ಕಳು ಮತ್ತು ಅವ್ರ ಫ್ಯಾಮಿಲಿ ಮೆಂಬರ್ಸು. ನೀವೆಲ್ಲ ಒಂದು ಸತಿ ಬಂದು ನೋಡಿದ್ರೇ ಅದ್ರದ್ದು ಏನು ಅನ್ನೋದು ಗೊತ್ತಾಗೋದು. ಬಟ್ ಅವ್ರ ಬಗ್ಗೆ ಒಂದು ಕಿರು ಪರಿಚಯ ಮಾಡೋಕ್ಕೋಸ್ಕರ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ. ಮುಂದಿನ ತಿಂಗಳು ನವಂಬರ್ ಹತ್ತನೇ ತಾರೀಕು ಇವ್ರ ಜಮೀನಲ್ಲೇ ಬಾನು ಕೃಷಿ ಬೆಳಗು ಅನ್ನೋ ಒಂದು ಪ್ರಸಿದ್ಧ ಕಾರ್ಯಕ್ರಮ ಕೂಡ ನಾವು ಮಾಡ್ತಾಯಿದ್ದೀವಿ. ಆ ಒಂದು ಹಿನ್ನೆಲೆಯಲ್ಲಿ ಅವ್ರನ್ನ ಒಂದು ಪರಿಚಯ ಮಾಡಿಕೊಡ್ಬೇಕು, ಅವ್ರು ಏನು ಮಾಡಿದ್ದಾರೆ ಅನ್ನೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೆ. ಸರ್ ನಮಸ್ತೆ.
ನಮಸ್ತೆ ಹೇಳಿ.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ರಾಮಸ್ವಾಮಿ.
ಹಾಂ ಸರ್, ನಿಮ್ಮ ಊರು?
ಯಾಚೇನಹಳ್ಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.
ಹಾಂ, ಎಚ್ ಅಂದರೆ ಬನ್ನೂರು ಹತ್ರ ಇದೆ.
ಬನ್ನೂರು ಹತ್ರ ಇದೆ.
ಹಾಂ, ಬನ್ನೂರು ಹತ್ರ ಇದೆ. ಸರ್, ಈಗ ನೀವು ಇಲ್ಲಿ ತೋಟ ಮಾಡಿದ್ದೀರಿ ಅರ್ಚನಾ ಫಾರಮ್ ಅಂತ, ಎಷ್ಟು ಎಕರೆ ಇದೆ, ಏನೇನೆಲ್ಲ ಬೆಳೆದಿದ್ದೀರಿ ಸರ್ ಇಲ್ಲಿ?
ಇಲ್ಲಿ ಹದಿನಾರು ಎಕರೆ ಇದೆ.
ಹಾಂ, ಓಕೆ, ಹ್ಞೂ, ಓಕೆ, ಓಕೆ, ಹಾಂ, ಓಕೆ, ಓಕೆ, ಓಕೆ.
ಮುಖ್ಯವಾಗಿ ತೆಂಗು, ಸಪೋಟ, ಸೀಬೆ, ನಿಂಬೆ, ಮಾವಿನ ಮರ, ಹಲಸಿನ ಮರ, ಸಾಗೋನಿ ಮರ, ಮಹಾಗನಿ ಮರ, ನೀಲಗಿರಿ ಇದು ಮೆಣಸು, ಸಿಲ್ವರ್ ಮರ, ಮತ್ತು ಅರ್ಕೆಲಿಸ್ ಮರ, ಹೀಗೆಲ್ಲ ಸುಮಾರು ಮರಗಳೆಲ್ಲ ಬೆಳೆಸೀವಿ.
ಮೆಣಸು ಮೆಣಸು ಸಿಲ್ವರ್ ಹಾಪ್ಸಿದ್ದೀರಿ. ಓಕೆ ಓಕೆ ಓಕೆ. ಅಂದರೆ ತೋಟಗಾರಿಕೆಯಲ್ಲಿ ಏನೇನಿದೆ ನಮ್ಮ ಈ ಭಾಗದಲ್ಲಿ ಏನೇನು ಬೆಳಿಬೋದು ಅಂದರೆ ನಮ್ಮ ಇಂಡ್ಯಾದಲ್ಲಿ ಹೆಚ್ಚು ಕಡಿಮೆ ಎಲ್ಲ ಥರ ಬೆಳೆ ಬೆಳಿಬೋದು. ನಾನು ಅಬ್ಸರ್ವ್ ಮಾಡಿದೆ,
ಅಲ್ಲ, ಇದ್ರ ಜೊತೆಗೆ ಸುಮಾರು ಒಂದು ಐವತ್ತು ಅರವತ್ತು ಥರ ಹಣ್ಣಿನ ಗಿಡಗಳೆಲ್ಲ ಇದೆ.
ಫ್ರೂಟ್ ಆರ್ಚರ್ಡ್ ಇದೆ. ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಅವ್ರ ಮಗ ಅವರು ಮೆಣಸಿನ ಗಿಡದ್ದು ಮತ್ತು ಸಪೋಟ ಗಿಡದ್ದು ಎಲ್ಲ ಹೇಳ್ತಾಯಿದ್ರು. ನಾನು ಇವಾಗ ಇಲ್ಲಿ ಫ್ರೂಟ್ ಆರ್ಟ್ಸ್ ಇದು ಅಂದರೆ ಇತ್ತೀಚೆಗೆ ಎಲ್ಲರೂ ಒಂದೆರಡು ಗಿಡ ಹಾಕೊಂಡು ಫ್ರೂಟ್ ಆರ್ಚಿಡ್ ಮಾಡ್ದೋ ಮಾಡ್ದೋ ಅಂತ ಹೇಳೋರೆ ಜಾಸ್ತಿ ಇದ್ದಾರೆ. ಓಕೆ, ಬಟ್ ಇವರು ಒಂದು ಹತ್ತು ಹದಿನೈದು ವರ್ಷದಲ್ಲಿ ಎಲ್ಲ ಥರ ಆಲ್ಮೋಸ್ಟ್ ಅಲ್ಲಿ ನಾವು ಏನು ತಿಂತೀವಿ, ನಮ್ಮ ಎಕ್ಸಾಟಿಕ್ ವೆಜಿಟೇಬಲ್ ಇರ್ಬೋದು, ದೇಸಿ ವೆಜಿಟೇಬಲ್ಸ್ ಇದೆ, ಅದೆಲ್ಲನೂ ಮಾಡಿದ್ದಾರೆ. ಸರ್, ಇದೆಲ್ಲ ಈಗ ನೀವು ಒಬ್ಬರು ರಿಟೈರ್ಡು ಗೌರ್ಮೆಂಟ್ ಎಂಪ್ಲಾಯಿ ಕೂಡ ರೇಷ್ಮೆ ಇಲಾಖೆಲಿದ್ರಿ, ಈ ಒಂದು ತುಡಿತ ಹೆಂಗೆ ಬಂತು ಸರ್ ಈ ಥರ ಒಂದು ಪ್ರಾಕ್ಟಿಕಲಾಗಿ ಹಿಂಗೆ ಮಾಡಬೇಕು ಅಂತ?
ಹೌದೌದು. ನಾನು ಬೇರೆ ಕಡೆಲ್ಲ ಕೆಲವಾರು ತೋಟಗಳಿಗೆ ಹೋಗಿ ನೋಡೋಕೆ ಹೋಗ್ತಿ ಓದ್ತಿದ್ದಾಗ ನನಗೆ ವ್ಯವಸಾಯದ ಬಗ್ಗೆ ತುಂಬ ಆಸಕ್ತಿ.
ಹಾಂ ಸರ್, ನಿಮ್ಮ ವಯಸ್ಸು ಈಗ?
ನನಗೀಗ ಎಪ್ಪತ್ತ್ಮೂರು ವರ್ಷ.
ಎಪ್ಪತ್ತ್ಮೂರು. ನಿಜವಾಗ್ಲೂ ನಾವೊಂದು ಅರುವತ್ತು ಅರುವತ್ತೆರಡು ಅನ್ಕೋಬೋದು. ಓಕೆ ಸರ್, ನಿಮ್ಮಲ್ಲಿ ಈಗ ನನಗೆ ಆಶ್ಚರ್ಯ ಅನಿಸ್ತದೆ ಎಪ್ಪತ್ತ್ಮೂರು ಅಂದರೆ. ಓಕೆ, ಹಾಂ ಹಾಂ, ಓದೋಕ್ಕೆಲ್ಲ ಇದ್ದಾಗಲೇ ಆಸಕ್ತಿ ಇತ್ತು.
ಹೋಗ್ತಿದ್ದಾಗ ಕೆಲವು ಕಡೆಲ್ಲ ಬಸ್ನಲ್ಲಿ ಹೋಗುವಾಗ ಅಥವಾ ನಡ್ಕೊಂಡು ಹೋಗುವಾಗ ನಾನು ಕೆಲವಾರು ತೋಟಗಳು ನೋಡ್ತಿದ್ದೆ.
ಹಾಂ ಹಾಂ ಹಾಂ, ಓಕೆ,
ನೋಡುವಾಗ ಆಗ ಅಯ್ಯೋ ನಾನು ಈ ಥರ ತೋಟ ಮಾಡಬೇಕು, ಮತ್ತು ಕೆಲವು ಕಡೆ ಎಳ್ನೀರು ಬಿದ್ದಿದ್ದರೆ, ತೆಂಗಿನಕಾಯಿ ಬಿದ್ದಿದ್ದರೆ, ಅಯ್ಯೋ ನಾನು ಈ ಥರದ್ದು ಸ್ವಂತವಾಗಿ ಈ ಥರ ನಮ್ಮದೇ ಬೆಳೆಯೋ ಥರ ನೋಡ್ಕೋಬೇಕಲ್ಲ, ಮಾಡಬೇಕಲ್ಲ ಅನ್ನೋದೊಂದು ಮಹಾದ ಆಸೆ ಇತ್ತು.
ಹ್ಞೂ ಹ್ಞೂ, ಓಕೆ.
ಅದಕ್ಕೋಸ್ಕರ ಈ ತೋಟ ಮಾಡಿದೆ.
ಹಾಂ, ಅಂದರೆ ನಿಮಗೆ ಮೊದಲಿಂದ ನಿಮ್ಮ ತಂದೆ ಕಾಲದಿಂದ ವ್ಯವಸಾಯ ಕುಟುಂಬ, ನೀವು ಒಂದು ಎಜುಕೇಷನ್ ಮಾಡ್ತಾರವಾಗಲೇ ಮಾಮೂಲಿ ಬರೀ ಭತ್ತ ಕಬ್ಬ ಯಾಕೆ ಬೆಳಿಬೇಕು, ಏನಾದ್ರು ಒಂದು ವಿಶೇಷವಾಗಿ ಮಾಡಬೇಕು ಅಂದ್ಕೊಂಡೆ ಆ ಓದಿನ ದಿನಗಳೇ ಸ್ಟಾರ್ಟ್ ಆಯಿತು.
ನಮ್ಮ ಹಾಂ ಹೌದು ಹೌದು ಹೌದು. ನಮ್ಮ ತಂದೆ ಏನು ಮಾಡ್ತಿದ್ರು ಅಂದರೆ, ನಾವು ರಜಾ ರಜಕ್ಕೆ ಊರಿಗೆ ಬಂದಾಗ ತೋಟ ಜಮೀನಿಗೆ ಕರ್ಕೊಂಡು ಹೋಗೋರು.
ಆಮೇಲೆ ಹ್ಞೂ
ನಡೀರಿ ವ್ಯವಸಾಯ ಮಾಡಿ ಆ ಹಾಳು ಕೊಡೋ ದುಡ್ಡನ್ನ ನಾನು ಇವತ್ತು ಮಾಂಸ ತಂದುಬಿಡ್ತೀನಿ, ಹಾಂ ಒಳ್ಳೆ ಅಡುಗೆ ಮಾಡ್ಕೊ ಊಟ ಮಾಡೋಣ ಅಂತ ಹೇಳ್ತಿದ್ರು.
ಓಕೆ. ಹಾಂ, ಅಡುಗೆ ಮಾಡಿ. ಹ್ಞೂ.
ಹಾಗಾಗಿ ನಾವೆಲ್ಲ ನಮ್ಮ ಅಣ್ಣ, ನನ್ನ ತಮ್ಮಂದೆ ತಮ್ಮ ಎಲ್ಲರೂ ಹೋಗಿ ಜಮೀನು ದುಡಿಯುವ, ಮನೇಲೂ ಅದೇ ಥರ ಆರಾಮಾಗಿ ಎಲ್ಲರೂ ಖುಷಿಯಾಗಿ ಸಂತೋಷವಾಗಿ ಇರ್ತಿದ್ವಿ.
ಓಕೆ.
ಆ ಟೈಮಲ್ಲಿ ನನಗೆ ತೋಟ ಮಾಡಬೇಕು ಅನ್ನೋದು ತುಂಬ ಆಸೆ ಆಯಿತು.
ಹಾಂ
ಅದಕ್ಕೆ ತಕ್ಕನಾಗೆ ಅವಕಾಶ ಸಿಕ್ತು, ಇದನ್ನು ಮಾಡಬೇಕು ಮಾಡಿದೆ.
ಹಾಂ, ಭಾಳ ಸಂತೋಷ ಸರ್. ಈಗ ನೀವು ರೇಷ್ಮೆ ಇಲಾಖೆಲಿ ಇದ್ರಿ ಮತ್ತು ಆ ಕಾಲದಲ್ಲೇ ಒಂದು ರೇಷ್ಮೆ ಕೇಂದ್ರನ ಈಗ ಆ ಥರ ಆಂಧ್ರ ಪ್ರದೇಶ ಕೋಲಾರದಿಂದೆಲ್ಲ ರೈತರು ಬಂದು ತಗೊಂಡು ಹೋಗೋಂತ ಒಂಚೂರು ಅದ್ರ ಹಿನ್ನೆಲೆ ಹೇಳ್ಬೋದಾ ಸರ್? ನೀವು ನಿಮ್ಮ ಒಂದು ಹಿಂದ್ಗಡೆ ಹಿಂದೆ ಹಿಂದೆಲ್ಲ ಸರ್ ಇವತ್ತು ತೋಟ ನೋಡ್ತಾ ಇದ್ದೀನಿ, ಬಟ್ ಅದಕ್ಕಿಂತ ಮುಂಚೆ ರೇಷ್ಮೆಯಲ್ಲೇ ಒಂದು ವಿಶೇಷ ಸಾಧನೆ ಮಾಡಿದ್ರಿ.
ಅದೇ ನಾನು ರೇಷ್ಮೆ ಇಲಾಖೆಗೆ ಸೇರಿಕೊಂಡಾಗ ನೂರ ಅರವತ್ತು ರೂಪಾಯಿ ಸಂಬಳ ಒಂದು ದಿನಕ್ಕೆ, ಅಲ್ಲ ಒಂದು ತಿಂಗಳಿಗೆ ತಿಂಗಳಿಗೆ ನೂರ ಅರವತ್ತು ರೂಪಾಯಿ ಸಂಬಳ ಇತ್ತು.
ಓಕೆ. ಓಕೆ. ತಿಂಗಳಿಗೆ.
ನನಗೆ ಸಂಬಳ ಸಾಲ್ತಾ ಇರಲಿಲ್ಲ. ಆಗ ನಾನೇನು ಮಾಡ್ತಾಯಿದ್ದೆ ಅಂದರೆ ರೈತರ ಹತ್ರ ಹೋಗಿ ದುಡಿತಾಯಿದ್ದೆ. ನಾನೇ ಸ್ವಂತವಾಗಿ ರೇಷ್ಮೆ ಹಾಕ್ಕೊಂಡು ಫಸಲು ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ರೇಷ್ಮೆ ಮೊಟ್ಟೆ ತಂದು ಕೊಡೋದು ರೈತರುಗಳಿಗೆ. ಆಗ ರೈತರ ಮೊಟ್ಟೆ ತಂದು ಕೊಟ್ಟು ಅವ್ರ ಹತ್ರ ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಹಿಂಗೆಲ್ಲ ಈಸ್ಕೊಂಡು ನಾನು ನನ್ನ ಖರ್ಚು ವೆಚ್ಚಕ್ಕೆ ವ್ಯವಹಾರಕ್ಕೆ ಮಾಡ್ಕೊಂಡು ಹೋಗ್ತಾಯಿದ್ದೆ. ಹಂಗಂಗೆ ಹಂಗಂಗೆ ಅದು ಸ್ವಲ್ಪ ಜಾಸ್ತಿ ಮಾಡ್ತಾ ಹೋದೆ. ಹಾಗಾಗಿ ನನಗೆ ಹೊರ ರಾಜ್ಯದಿಂದಲೂ ಜನ ಬಂದು ಮೊಟ್ಟೆ ತೊಗೊಂಡೋಗ್ತಾಯಿದ್ರು. ಆಮೇಲೆ ನಾನೇ ಸ್ವಂತವಾಗಿ ರೇಷ್ಮೆ ಇಲಾಖೆ ಬಿಟ್ಬಿಟ್ಟು ವಾಲಂಟ್ರಿ ತೊಗೊಂಡು ಸ್ವಂತವಾಗಿ ಗ್ರೇನೇಜು ಮಾಡಿದೆ. ಹಾಗಾಗಿ ಅದು ಆ ಗ್ರೇನೇಜು ತುಂಬ ಹೆಸರು ಬಂತು. ಈಗ ಮಧ್ಯೆ ನನಗೆ ನನ್ನ ಮಗಳೊಬ್ಬಳು ತೀರೋಗ್ಬಿಟ್ಲು. ಅವಳಿಗೆ ಬೋನ್ ಕ್ಯಾನ್ಸರ್ ಆಗಿ ಸ್ವಲ್ಪ ಸಮಸ್ಯೆ ಆಯಿತು. ಆಗ ನಾನು ಮೊಟ್ಟೆ ಮಾಡೋದನ್ನ ನಿಲ್ಲಿಸ್ಬಿಟ್ಟು ನಮ್ಮ ಅಣ್ಣ ಮನೆ ಬಿಟ್ಕೊಬಿಟ್ಟೆ. ಆಮೇಲೆ ನಾನು ಹೋಟ್ಲು ಮಾಡಿದೆ. ಹೋಟ್ಲು ಜೊತೆಗೆ ತೋಟನೂ ಮಾಡಿದೆ.
ಸಂತೋಷ ಸರ್. ಅಂದರೆ ಇವತ್ತೊಂದು ಇದಿದೆ, ಒಂದು ಈ ಸ್ವರ್ಗ ಕ್ರಿಯೇಟ್ ಮಾಡಿ ಅದ್ರ ಹಿಂದ್ಗಡೆ ಒಂದು ಕಷ್ಟನೂ ಇದೆ, ನೋ ನೋವು ಇದೆ. ಈಗ ನಿಮ್ಮ ಮಗಳವ್ರ ಬಗ್ಗೆ ಹೇಳ್ತಿದ್ರೆ ಅವ್ರ ಹೆಸ್ರನ್ನೇ ಇಟ್ಟಿದ್ದೀರಿ, ನಿಮ್ಮೊಂದು ಪ್ರೀತಿ ಪಾತ್ರ ಮಗಳ ಹೆಸ್ರನ್ನೇ ಇಟ್ಟಿದ್ದೀರಿ.
ಹೌದು ಹೌದು
ರೇಷ್ಮೆ ಇಲಾಖೆಯಲ್ಲಿ ನೋಡಿ ಎಲ್ಲರೂ ಕೊನೆಗಂಡು ಜಾಬ್ ತಗೊಳ್ಬೋದು ಅಂತ ನೀವೊಂದು ಓದಿರೋ ಜ್ಞಾನ ಮತ್ತು ಕೃಷಿ ಜ್ಞಾನ ಸೇರಿ ನೀವು ಒಂದು ಆ ರೇಷ್ಮೆ ಒಂದು ಮೊಟ್ಟೆಗಳಿಗೆ ಒಳ್ಳೆ ಕೊಡೋಂಥ ಸೆಂಟ್ರ್ ಮಾಡಿದ್ರಿ, ಅದಾಯಿತು. ಆಮೇಲೆ ನೀವು ಹೇಳ್ದಂಗೆ ಹೋಟ್ಲು ಮಾಡಿದ್ರಿ. ಈ ತೋಟ ಸರ್, ಇದು ನಾನು ನೋಡ್ತಾರೆ ಎಲ್ಲ ಒಂದು ಪ್ಲ್ಯಾಂಡಾಗಿ ಮಾಡ್ದಂಗೆ ಇದೆ.
ಹೌದು.
ಇದು ಈ ಥರ ಎಲ್ಲ ಹೆಂಗೆ ಅವಕಾಶ ಆಯಿತು ನಿಮಗೆ ಮಾಡೋಕ್ಕೆ? ಅಂದರೆ ಈ ಥರ ಒಂದು, ಯಾಕಂದರೆ ಏನು ನಾಲ್ಕು ಐದು ಗಿಡಗಳಂತಿಲ್ಲ, ಈಗ ಸಪೋಟ ಹೋದ್ರೆ ನಾಲ್ಕು ಎಕರೆ ಇದೆ, ಮೆಣಸು ನೋಡಿದ್ರೆ ಮೆಣಸಿಂದೇ ಇದೆ, ಬರೀ ಆದಾಯ ಮಾ ನೋಡೋಕ್ಕೆಲ್ಲ ಒಳ್ಳೆ ಆದಾಯ ಬರಂಗೂ ಮಾಡಿದ್ರಿ. ಇದೆಲ್ಲ ಹೆಂಗಾಯ್ತು ಸರ್? ಯಾವ ಥರ ಮಾಡೋಕ್ಕಾಗಿತ್ತು ನಿಮಗೆ?
ಅದೇ ನಮಗೆ ಶ್ರಮದ ಜೊತೆಗೆ ಅದೇನೂ ಬರಬೇಕು, ಭವಿಷ್ಯದ ಮಕ್ಕಳಿಗೆ ಅನುಕೂಲ ಆಗಬೇಕು, ನಮಗೂ ಒಳ್ಳೆಯದಾಗಬೇಕು, ನಮ್ಮ ಆರೋಗ್ಯನೂ ಉತ್ತಮ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಅನೇಕ ಥರ ಇರಬೇಕು ಕೃಷಿ.
ಹಾಂ. ಓಕೆ. ಹಾಂ. Okay ಓಕೆ
ಮತ್ತು ಒಂದೇ ಥರ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಸಮಗ್ರ ಕೃಷಿಲಿ ನಾವು ಮುಂದೆ ಬರಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಅನೇಕ ಫಸಲುಗಳನ್ನ ಹಾಕಿ ಇವತ್ತು ವ್ಯವಸಾಯ ಮಾಡ್ತಾಯಿದ್ದೀನಿ.
correct sir. Okay.